ಗಣೇಶ ಹಬ್ಬದ ಶುಭಾಶಯಗಳು. ಏನು ಎಲ್ಲಾ ತಾಲೂಕಿನೆಲ್ಲರೂ ಸಹ ಪರಿಸರ ಸ್ನೇಹಿ ಗಣೇಶನನ್ನು ಉಪಯೋಗಿಸ್ರಿ. ಪರಿಸರಕ್ಕೆ ಹಾನಿಯಾಗಂತ ಗಣೇಶನ ಉಪಯೋಗಿಸೋದು ಬೇಡ. ಎಲ್ಲರೂ ಸಹ ಈ ತಿಂಗಳು 28ನೇ ತಾರೀಕು ಕುರುಡುಮಲೆಯಲ್ಲಿ ನಡೆಯತಕ್ಕಂಥ ವಿನಾಯಕನ ಜಾತ್ರೆಯಲ್ಲಿ ಭಾಗವಹಿಸಿ ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿಯಾಗಿ ಏನು ನಮ್ಮ ನಾಳೆ ಮುಳಬಾಗಲ್ ತಾಲೂಕಿನ ಎಲ್ಲಾ ರೈತಾಪಿ ವರ್ಗದವ್ರಿಗೂ, ಕಾರ್ಮಿಕ ವರ್ಗದವ್ರಿಗೂ ಎಲ್ಲರಿಗೂ ಸಹ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ ಸಿಗ್ಬೇಕೆಂದು ಉತ್ತನೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಏನ್ ಈ ದಿನ ಆಯ್ಕೆ ಆಗಿದ್ದೀನಿ, ಅದೇ ಉತ್ತನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಎಲ್ರಿಗೂ ಸಹ ನನ್ನ ಕಡೆಯಿಂದ ಶುಭ ಹಾರೈಸ್ತಾ ಇದ್ದೀನಿ. ಅತಿ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಹಳ್ಳಿಗಳಿಗೂ, ರೈತರಿಗೂ, ಅದೇ ರೈತರಿಗೂ, ಕಾರ್ಮಿಕರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ದಿನ ನನಗೆ ಒಂದು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಟ್ಟಿದ್ದಾರೆ. ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನನ್ನ ಅತಿ ಮುಖ್ಯವಾಗಿ ನನ್ನ ಊರಿನ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತಿ ಎಲ್ಲಾ ಗ್ರಾಮಸ್ಥರಿಗೂ ನಾನು ಅವರು ಏನು ಅಧಿಕಾರ ಕೊಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ನಿಷ್ಠೆಯಿಂದ ಮಾಡಿ ಅವ್ರಿಗೆ ಒಳ್ಳೆ ಹೆಸರನ್ನು ತರ್ತೀನಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.